ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಗ್ರಹಾರದ ತ್ಯಾಗರಾಜ ರಸ್ತೆಯಲ್ಲಿರುವ ಸಾಂಕ್ಲಾ ಜ್ಯುವೆಲರಿ ಮಾಲೀಕರಾದ ಮನೋಹರ್ ಅವರ ಪುತ್ರಿ ಧೃತಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶಾಲೆಯ ಮಕ್ಕಳಿಗೆ ಸಮವಸ್ತ್ರ ನೀಡಿದರು. ಮೈಸೂರಿನ ಅಗ್ರಹಾರ ತ್ಯಾಗರಾಜ ರಸ್ತೆಯಲ್ಲಿರುವ ಶ್ರೀಕೃಷ್ಣ ಲಲಿತ ಕಲಾ ಮಂದಿರ ಹಿರಿಯ ಪ್ರಾಥಮಿಕ ಶಾಲೆಯ ಮೂವತ್ತು ಮಕ್ಕಳಿಗೆ ಧೃತಿರವರು ಸಮವಸ್ತ್ರ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಾಹಿತಿ ಬನ್ನೂರು ಕೆ ರಾಜು, ಮನೋಹರ್ ಅವರ ಧರ್ಮಪತ್ನಿ ಲೀಲಾರವರು, ಮಗಳಾದ ವೃಷಿಕಾ, ಮುಖ್ಯೋಪಾಧ್ಯಾಯರಾದ ಪರಮೇಶ್, ಮಹೇಶ್ವರಿ, ದಾಕ್ಷಾಯಿಣಿ ಮತ್ತು ಶಿಕ್ಷಕರು ಹಾಜರಿದ್ದರು.
ಈ ದಿನ ನಮ್ಮ ಶಾಲೆಯಲ್ಲಿ ನಮ್ಮ ಇದೇ ಮೊಹಲ್ಲದಲ್ಲೇ ಇರತಕ್ಕಂಥ ತ್ಯಾಗರಾಜ ರಸ್ತೆಯಲ್ಲಿ ಇರತಕ್ಕಂಥ ಮನೋಹರ್ ಫ್ಯಾಮಿಲಿಯವರು, ಅಲ್ಲ ಅಲ್ಲ ಅಂಗಡಿ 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 ಈ ದಿನ ನಮ್ಮ ಇದೇ ಮೊಹಲ್ಲದಲ್ಲಿರ್ತಕ್ಕಂಥ ತ್ಯಾಗರಾಜ ರಸ್ತೆಯಲ್ಲಿರ್ತಕ್ಕಂಥ ಸಾಂಕ್ಲಾ ಜ್ಯುವೆಲರ್ಸ್ನ ಮಾಲೀಕರಂಥ ಮನೋಹರ್ ಅವರಿದ್ದಾರಲ್ಲ, ಅವರ ಮಗಳಾದಂಥ ಕುಮಾರಿ ಧೃತಿಯವರ ಹುಟ್ಟಿದಬ್ಬ. ಆ ಹುಟ್ಟಿದಬ್ಬದ ಈ ಶುಭ ಸಂದರ್ಭದಲ್ಲಿ ಅವರು ಒಂದು ಒಂದು ಪುಣ್ಯವಾದಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಏನಂದರೆ, ಅವರ ಮಗಳ ಹುಟ್ಟಿದಬ್ಬದ ದಿನ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಸುಮಾರು ಮೂವತ್ತೈದು ಬಡ ಮಕ್ಕಳುಗಳಿಗೆ, ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ಈ ದಿನ ಅವರು ದಾನವಾದ ರೂಪದಲ್ಲಿ ಕೊಟ್ಟಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ನಾನು ಅವರ ಫ್ಯಾಮಿಲಿಯವರು, ಮನೋಹರ್ ಫ್ಯಾಮಿಲಿಯವರಾದಂಥ ಮೇಡಮ್ ಲೀಲಾ ಮೇಡಮ್ ಅವರಾಗಿರ್ಬೋದು, ಕುಮಾರಿ ಧೃತಿ ಆಗಿರ್ಬೋದು, ರಿಷಿಕಾ ಅವರನ್ನ ಶಾಲಾ ಆಡಳಿತ ಮಂಡಳಿಯ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅಂತ ಒಂದು ಕಾರ್ಯ ನೋಡಿ, ಎಲ್ಲ ಕಡೆ ಕೂಡ ಹುಟ್ಟಿದಬ್ಬಗಳನ್ನು ಅದ್ಧೂರಿಯಾಗಿ ಆಚರಿಸ್ತಾರೆ. ಆದರೆ ನಮ್ಮ ಮನೋಹರ್ ಫ್ಯಾಮಿಲಿಯವರು ಮಾತ್ರ ಒಂದು ಈ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ, ಅವರು ಹುಟ್ಟಿದ ಹಬ್ಬದ ದಿನ ಬಡ ಮಕ್ಕಳುಗಳಿಗೆ, ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಬಡ ಮಕ್ಕಳುಗಳಿಗೆ ಉಚಿತವಾದಂಥ ಸಮವಸ್ತ್ರಗಳನ್ನು ವಿತರಣೆಯನ್ನು ಮಾಡಿರ್ತಕ್ಕಂಥದ್ದು ಕುಮಾರಿ ಧೃತಿಯವರೇ ಅವರ ಕೈಯಿಂದ ಮಾಡಿದ್ರು. ಕೂಡ ಅವರು ಕೂಡ ಇದನ್ನು ಕೊಟ್ಟು ಭಾಳ ಖುಷಿ ಪಟ್ಕೊಂಡು ಈ.
I'll speak in English only. Okay. Uh, I'm Dhriti Sankla. Uh, I'm residing in Mysore. Today it's my birthday, and like every year, I celebrate my birthday with my family and friends, uh, cutting cakes, receiving a lot of gifts and wishes from uh, many from many people around me. But it always felt like something was missing, and it always felt like it was not worth it. So this time I thought I should do something for somebody. So on this special day, I've grown a year older, so I thought I should do something good for somebody. And so I had just asked this from my dad uh, to at least Give something or do uh, give something to some people, and he suggested that we should donate some uniforms to the kids near our uh, school, school near our house, and uh, that's why we are here today. And we donated uh, some of some uniforms to the children of the school, and I feel really, really happy. It feels even more uh, reasonable and more meaningful to celebrate my birthday this way. So yeah, thank you.
Every year ಪ್ರತಿ ವರ್ಷ ಅವಳ ಬರ್ತ್ಡೇ ಹೋಟ್ಲ್ಗೆ ಹೋಗಿ ಕೇಕ್ ಕಟ್ ಮಾಡಿ, ಚಿಕ್ಕವಳಿದ್ದಾಗ ಎಲ್ಲ ಫ್ರೆಂಡ್ಸ್ಗೆ ಮನೆಗೆ ಕೂಗಿ ಕೇಕ್ ಕಟ್ಟಿಂಗ್ ಮಾಡಿಸೋದು ಅದೆಲ್ಲ ಮಾಡ್ತಾಯಿದ್ವಿ. ಈ ವರ್ಷ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಮನಸ್ಸಲ್ಲಿತ್ತು. ಅದನ್ನು ಈ ಸ್ಕೂಲ್ಗೆ ಬಂದು ಯೂನಿಫಾರ್ಮ್ ಕೊಡೋದಂತ ಆಗಿತ್ತು. ಇಲ್ಲಿ ಬಂದು ತುಂಬ ಖುಷಿ ಆಯಿತು. ರಾದರ್ then ಕ ಕೇಕ್ ಕಟ್ಟಿಂಗ್ ಮಾಡ್ತೀವಿ ಅದೆಲ್ಲ, ರಾದರ್ then that ಇದು ತುಂಬ ಖುಷಿ ಆಯಿತು. ಹಾಂ, ಮುಂದೆನೂ ಈ ಥರನೇ ಮಾಡಬೇಕು ಅಂತ ಆಸೆ ಇದೆ. ಲೀಲಾ ಅಂತ ನನ್ನ ಹೆಸರು.